ಹೆಚ್ಚಿರ್ತಕ್ಕಂಥದ್ದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಇದು ತಪ್ಪ? ಗ್ಯಾರಂಟಿ ದುಡ್ಡು ಕೊಟ್ಟಿದ್ದಾಗಿದ್ರೆ ಇಲ್ಲಿಗೆಲ್ಲ ಹಣ ಹೆಂಗ್ ಬರ್ತಿತ್ತು? ನೀವು ಟೀಕೆ ಮಾಡೋದಕ್ಕೆ ಏನಾದ್ರು ಮಾಡಿ, ಆದ್ರೆ ಪದೇ ಪದೇ ಅಭಿವೃದ್ಧಿ ಪೂರ್ವಕವಾಗಿ ಹಿಂದುಳಿದ ವರ್ಗದ ಪರಿಶಿಷ್ಟ ಜಾತಿಯ ಅಲ್ಪಸಂಖ್ಯಾತರ ಪರವಾಗಿ
ಸಭಾಧ್ಯಕ್ಷರೇ, ಅವರು ಅವರು ನನ್ನನ್ನು ಉಲ್ಲೇಖಿಸಿ ಮಾತಾಡಿದ್ದಾರೆ. ಹಾಗಾಗಿ ನಾನು ಒಂದಿಷ್ಟು ಸ್ಪಷ್ಟೀಕರಣ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಅಲ್ಲಲ್ಲ, ಅವ್ರು ಮುಗಿ
ಉನ್ನತ ಶಿಕ್ಷಣಕ್ಕೆ
ಜವಾಬ್ದಾರಿಯ ಕಲ್ಯಾಣ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥ
ಅವ್ರದ್ ಮುಗಿಲ್ಲ, ಅವ್ರ ಮುಗಿಲ್ರಿ. ಅಶ್ವಥ್ ನಾರಾಯಣ ಅವರೇ,
ಅಲ್ಲ, ಮುಗಿಲಿ, ಮಧ್ಯದಲ್ಲಿ ಹೇಳಿದ್ದಾರೆ.
ಸಿದ್ದರಾಮಯ್ಯನವರು ಮಾತಾಡೋ ಬಗ್ಗೆ ಮಾತಾಡೋಕೆ
ಅಲ್ಲ ಅಲ್ಲ,
ಹಾಗಾಗಿ ನಾನು ಅವ್ರಿಗೆ
ಯಾರಿಗೂ ಅಧಿಕಾರ ಇಲ್ಲ.
ಅಶ್ವಥ್ ನಾರಾಯಣ ಅವರೇ,
ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನಾನು ಹೇಳ್ತಾ ಇದ್ದೀನಿ.
ತಾವು ದಯವಿಟ್ಟು ಕೂತ್ಕೊಳ್ಳಿ.
ಏನು ಉನ್ನತ ಶಿಕ್ಷಣಕ್ಕೆ ಏನ್ ನಮ್ ಅವ್ರೇನ್ ಹೇಳಿದಾರೆ ಅದಕ್ಕೆ
ಅಶ್ವಥ್ ನಾರಾಯಣ ಅವರೇ, ತಾವು ದಯವಿಟ್ಟು ಕೂತ್ಕೊಳ್ಳಿ.
ಆಯ್ತು,
ಉತ್ತರ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಸ್ಪಷ್ಟಪಡಲಿಕ್ಕೆ ಇಷ್ಟಪಡ್ತೀನಿ.
ಅವ್ರು ಮುಕ್ತಾಯ ಮುಗಿಸ್ಲಿಕ್ಕೆ ಬಂದಿದಾರ.
ನಾವಿಬ್ರು ಒಂದು ಚರ್ಚೆ ಮಾಡೋಣ.
ಉನ್ನತ ಶಿಕ್ಷಣಕ್ಕೆ ನಮ್ಮ ಕಾಲದಲ್ಲಿ ಇವತ್ತೇನು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿದಂತ ವಿದ್ಯಾರ್ಥಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಓದ್ತಿದ್ದಾರೆ.
ನಾವ್ ಆಯ್ತಾಯ್ತು
ಹಾ,
ಇಂಥ ಓದ್ತಿರೋ ವಿದ್ಯಾರ್ಥಿಗಳಿಗೆ ಏನಾರು ಒಂದು ಮಾನ್ಯತೆ, ಅಕ್ರಿಡೇಷನ್ ನಮ್ಮ ಕಾಲದಲ್ಲಿ ಎಂಬತ್ತೈದು ಪರ್ಸೆಂಟ್ ಎಂಬತ್ತೈದು ಪರ್ಸೆಂಟ್ ಅಕ್ರಿಡೇಷನ್ ಅನ್ನು ಮಾಡಿಸಿ ಪ್ರತಿಯೊಂದು ಕಾಲೇಜಲ್ಲೂ ಒಂದೇ ಒಂದು ಶಿಕ್ಷಕರ ಒಂದೇ
ಇಲ್ಲಿ ಅಧ್ಯಕ್ಷ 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 ಎಲ್ಲೂ ಇಲ್ಲ.
ಆಯ್ತು
ಒಂದು ಶಿಕ್ಷಕರ ಕೊರತೆ ಇಲ್ದೇನೆ ಗುಣಮಟ್ಟದ ಶಿಕ್ಷಣ ಏನಾರ
ಆಯ್ತಾಯ್ತು
ಹೇಳಿ ಹೇಳಿ ಹೇಳಿ,
ಎಪ್ಪತ್ತ ಏಳು ವರ್ಷದಲ್ಲಿ ಸ್ವಾತಂತ್ರ್ಯ ಬಂದ ನಂತರ
ಮಾನ್ಯ
ಆಯ್ತ್ರಿ, ಆಯ್ತು.
ಕಾಲದಲ್ಲಿ ಏನಾರು ಗುಣಮಟ್ಟದ ಶಿಕ್ಷಣವನ್ನ ಏನಾರು
ಮಂಜುವರೇ ಕೂತ್ಕೊಳ್ಳಿ,
ಅಲ್ಲ ಅಲ್ಲ ಸಭಾಧ್ಯಕ್ಷ,
ಕೊಟ್ಟಿದ್ರೆ ಅದು
ಮಂಜುವರೇ
ಒಂದೇ ಒಂದು
ನಮ್ಮ
ಕೂತ್ಕೊಳ್ಳಿ,
ಕ್ಲಾರಿಫಿಕೇಶನ್ ಮಾಡ್ತೀನಿ
ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ.
ಕೂತ್ಕೊಳ್ಳಿ.
ಸಭಾಧ್ಯಕ್ಷರೇ. ಅಲ್ಲ ಅಲ್ಲ
ಇವತ್ತಿಗೂ
ನಾರಾಯಣ ಸ್ವಾಮಿ,
ಸಭಾಧ್ಯಕ್ಷರೇ,
ಇವತ್ತಿಗೂ ನಿಮ್ಮ ಸವಾಲಾಗ್ತೀವಿ.
ನಾರಾಯಣ ಸ್ವಾಮಿ ಅವರೇ, ಕಂಟಿನ್ಯೂ ಮಾಡ್ರಿ.
ನೀವು ಆ ಮಟ್ಟದಲ್ಲಿ ಶಿಕ್ಷಣವನ್ನ ಅಂಕಿ ಅಂಶ ತಗೊಂಡು ಮಾತಾಡಿ ನರೇಂದ್ರ ಸ್ವಾಮಿ.
ಅದನ್ನೇ ಹೇಳ್ತಾ ಇದ್ದೀನಿ.
ಬರೀ ಅಂಕಿ ಅಂಶ
ಈಗ
ಆಮೇಲೆ
ಇಟ್ಕೊಂಡು ಯಾವ
ಅಶ್ವತ್ಥಣ್ಣನಿಗೆ
ಅಣ್ಣ ನಿಮಗೆ ಅಧಿಕಾರ
ರೀತಿ ಗುಣಮಟ್ಟ
ದಾಖಲೆ ಪೂರ್ತಿ ಕೊಡ್ತೀನಿ.
ಕೊಟ್ಟ ಮಾತಾಡೋಣ,
ಇಟ್ಕೊಂಡಿದೀವಿ.
ಅಲ್ಲ
ಇವ್ರ ಕಾಲದಲ್ಲಿ
ಮಾತಾಡೋಣ ಮಾತಾಡೋಣ.
ಅಧ್ಯಕ್ಷ, ಅಧ್ಯಕ್ಷ ಈಗ ಹೆಂಗಿದ್ರು
ವಿಶ್ವವಿದ್ಯಾನಿಲಯದಲ್ಲಿ ಭ್ರಷ್ಟಾಚಾರದ ಮೇಲೆ ನೇಮಕಾತಿ ಆಗುತ್ತೆ.
ನೀವು ಮಾತಾಡೋ ಮಂದ್ ಮಾಡ್ರಿ
ಇಲ್ಲ ಇಲ್ಲ
ಯಾರು
ನೀವು.
ಅಧ್ಯಕ್ಷ, ಆಯ್ತು ಅಶ್ವತ್ಥಣ್ಣ ಸಾಕೀಗ, ಈಗ ಸುಮ್ನೆ ಇರ್ತೀರಲ್ಲ.
ಪ್ರೊಫೆಸರ್, ಅಸಿಸ್ಟೆಂಟ್ ಪ್ರೊಫೆಸರ್ ಭ್ರಷ್ಟಾಚಾರದ ಮೇಲೆ ನೇಮಕಾತಿ ಆಗುತ್ತೆ. ಅದಕ್ಕಾಗಿ ನಾವು ಸ್ಪೆಷಲ್ ಸ್ಟ್ಯಾಚ್ಯೂಟ್ ತರ್ತೀವಿ. ಆ ಸ್ಪೆಷಲ್ ಸ್ಟ್ಯಾಚ್ಯೂಟ್ ನಲ್ಲಿ ಪಾರದರ್ಶಕವಾಗಿ ಹಣ ಇಲ್ಲದೆ ಐವತ್ತು ಲಕ್ಷ ಒಂದು ಕೋಟಿ ಈ
ಏ ಅಶ್ವತ್ಥಣ್ಣ, ಏ ತಪ್ಪು ಇದು.
ಆಯ್ತು ಆಯ್ತು
ಕಾಲದಲ್ಲಿ ನಿಮ್ಮಲ್ಲಿ ಹಣ ಹೊಡಿತಿರಲ್ಲ, ಆ
ಆಯ್ತು ಆಯ್ತು
ಆಯ್ತು,
ರೀತಿ ಹಣ ಹೊಡಿಲಿಕ್ಕೆ ಅವಕಾಶವನ್ನು ಮಾಡಿಕೊಡದೆ ಬಹಳ ಸ್ಪಷ್ಟವಾಗಿ ಪಾರದರ್ಶಕವಾಗಿ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ವಿ.
ಆಯ್ತು ಆಯ್ತು, ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ ಒಂದ್ ನಿಮಿಷ.
ಹಾಗಾಗಿ ನಿಮಗೆ ಏನಾದ್ರು ಉನ್ನತ ಶಿಕ್ಷಣದ ಬಗ್ಗೆ ಮಾತಾಡ್ಬೇಕಾದ್ರೆ ನಾನು ಮಾತಾಡ್ತೀನಿ, ಬೇಕಾದ್ರೆ ಚರ್ಚೆಗೆ ಅವಕಾಶ
ಆಯ್ತು ಆಯ್ತು ಮಾತಾಡಿ,
ಆಯ್ತು.
ತಗೊಳ್ಳಿ. ಯಾವ ರೀತಿ ಅಂಕಿಅಂಶ ಅಲ್ಲ, ನಿಮ್ಮ
ಆಯ್ತು ಆಯ್ತು ಮಾಡು. ಈಗ ಈಗ ನಿಮ್ಗೆ ನಿಮ್ಮ ಅವಕಾಶ ನಾನು ಕೇಳ್ತೇನೆ,
ನಿಮ್ಮಿಬ್ಬರಿಗೇನೆ ಅವಕಾಶ,
ಮೊದಲು ಸ್ಕಾಲರ್ಶಿಪ್ ಹಣ
ದಯವಿಟ್ಟು ನನಗೆ ಟೈಮ್ ರೆಸ್ಟ್ರಿಕ್ಟ್ ಮಾಡ್ತಾವ್ರೆ.
ಅಲ್ಲಲ್ಲ, ನಿಮ್ಮಿಬ್ಬರಿಗೇನೆ ಅವಕಾಶ ಮಾಡ್ಕೊಳ್ಳಿ.
ಸ್ಕಾಲರ್ಶಿಪ್ ಹಣ ಯಾರಿಗೆ ಕೊಡ್ತಿದ್ದಾರೆ ಅಂತ ಗೊತ್ತಿರ್ಲಿಲ್ಲ, ಯಾರಿಗೆ ಕೊಡ್ತಿದ್ದಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ಆಧಾರ್ಗೆ ಟ್ಯಾಗ್ ಮಾಡಿ ಬಹಳ ಸ್ಪಷ್ಟವಾಗಿ ಆ ವಿದ್ಯಾರ್ಥಿಯ ಖಾತೆಗೆ ನೇರವಾಗಿ ಹೋಗಂಗ್ ಮಾಡ್ಕೊಟ್ಟಿದೀವಿ. ನಾವು ಬರೋ ಮುಂಚೆ ಹೋಗ್ತಿತ್ತಾ?
ಆಯ್ತು
ನೇರವಾಗಿ ವಿದ್ಯಾರ್ಥಿಗೆ ಹೋಗ್ತಿತ್ತ ಹಣ?
ಒಂದ್ ಒಂದ್ ನಿಮಿಷ ಒಂದ್ ಏ
ವಿದ್ಯಾರ್ಥಿಯ ಖಾತೆಗೆ,
ಆಯ್ತ್ರಿ, ಆಯ್ತ್ರಿ.
ಅಧ್ಯಕ್ಷ ಅಧ್ಯಕ್ಷ
ವಿದ್ಯಾರ್ಥಿಯ ಅಕೌಂಟಿಗೆ
ಅವ್ರು
ನನ್
ನೇರವಾಗಿ
ಮುಗಿಸ್ಬೇಕೋ ಬೇಡ?
ಅವಕಾಶ ಅವಕಾಶ ನಾನು
ನೇರವಾಗಿ ಹಣ ಹೋಗ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಆಯ್ತಾಯ್ತು, ಗೊತ್ತಾಯ್ತು.
ಈಲ್ಡ್ ಆಗ್ತಾ ಇಲ್ಲ, ಈಗ ಈಲ್ಡ್ ಆಗ್ತಾ, ದಯವಿಟ್ಟು ಅವ್ರಿಗೆ
ಇವ್ರು ಬರೋ ಮುಂಚೆ ಯಾರಿಗೆ
ನಾರಾಯಣ ಸ್ವಾಮಿ
ಅವ್ರಿಗೆ ನಿಮ್ಮ
ಹಣ ವರ್ಗಾವಣೆ ಆಗ್ತಿತ್ತು,
ಮುಗಿಸ್.
ಅಧ್ಯಕ್ಷ
ಯಾರಿಗೆ ಸಲ್ತಿತ್ತು,
ನರೇಂದ್ರ ಸ್ವಾಮಿ ಅವರೇ,
ಈಗ ಇಪ್ಪತ್ನಾಲ್ಕು
ಆಯ್ತ್ರಿ.
ಏನ್ ಲೆಕ್ಕ, ಏನು ಇಲ್ಲ, ಯಾರು ನುಂಗ್ತಿದ್ರು,
ಇಪ್ಪತ್ತೈದರಲ್ಲಿ
ಅಧ್ಯಕ್ಷರೇ,
ಯಾರಿಗೆ ಹೋಗ್ತಿತ್ತು, ಯಾರು ಬಳಕೆ ಮಾಡ್ತಿದ್ರು, ನಿಜವಾದ ಕೊನೆ
ಅಲ್ಲ ಅಲ್ಲ, ಅಶ್ವಥ್ ನಾರಾಯಣ ಅವರೇ, ತಾವು ಸಚಿವರಾಗಿ
ನಾನು
ವ್ಯಕ್ತಿಗೆ, ಒಬ್ಬ
ಕೆಲಸ ಮಾಡಿದಿರಿ.
ಹೇಳೋದು ಕಳೆದ
ಪರಿಶಿಷ್ಟ ಜಾತಿ ಮತ್ತು
ಅಲ್ಲ ಅಲ್ಲ
ಐವತ್ತು ವರ್ಷದಿಂದ ಆಳ್ವಿಕೆ ಮಾಡಿರ್ತಕ್ಕಂಥ ಇವ್ರದೇ ಸರ್ಕಾರ
ಪಂಗಡದ ವ್ಯಕ್ತಿಗೆ ಹಣ ಸಿಗದೆ
ಅಲ್ರಿ, ತಾವು
ಇವತ್ತು ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳ
ಅವ್ಯವಸ್ಥೆನ ಮಾಡ್ಕೊಂಡು ಕೂತಂತವ್ರು ಇವರು.
ಅಲ್ಲ, ತಾವು ಸಚಿವರಾಗಿ
ಇವತ್ತು
ಪರಿಸ್ಥಿತಿ ಈ ರೀತಿ ಇರ್ಲಿಕ್ಕೆ
ಕೆಲಸ ಮಾಡಿದಿರಿ.
ಇದ್ದಕ್ಕಿದ್ದಾಗೆ
ಅಲ್ಲ ಅಲ್ಲ, ಅವ್ರು ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತಾ
ಯಾರ್ ಕಾರಣ ಅಂತ ಹೇಳಿ ಅವ್ರು ಆತ್ಮಸಾಕ್ಷಿ ಪ್ರಶ್ನೆ
ಉನ್ನತ ಶಿಕ್ಷಣ
ಇಲ್ಲ
ಮಾಡ್ಕೋಬೇಕು ಸಭಾಧ್ಯಕ್ಷರೇ.
ವಿಶ್ವವಿದ್ಯಾನಿಲಯ ಚಾಮರಾಜನಗರ ಜಿಲ್ಲೆ,
ಅಲ್ಲ,
ಸಭಾಧ್ಯಕ್ಷರೇ.
ಇವತ್ತು
ಇವರು ಚಾಮರಾಜನಗರ
ತಾವು
ರಾಜಕೀಯವಾಗಿ ಅಂಕಿಅಂಶ ಕೊಡ್ತಾ ಇದ್ದಾರೆ
ಜಿಲ್ಲೆ
ಅವ್ರು ಕೂಡ ಕೇಳ್ರಿ.
ಅವರು. ನಾನ್
ಈಗ
ಹತ್ತು ಪರ್ಸೆಂಟ್ ಇದೆ.
ಕೇಳೋದು, ಕಳೆದ
ಈ ಈಗ ಇದು ಶಾಸಕರ ದಿನಾಚರಣೆಗೆ ಅಲ್ಲಲ್ಲ,
ಹತ್ತು ಪರ್ಸೆಂಟ್ ಇದೆ ನಿಮ್ ಚಾಮರಾಜನಗರ ಜಿಲ್ಲೆಯಲ್ಲೇ.
ಈ ರೀತಿ ವಿದ್ಯಾರ್ಥಿಗಳ
ಶಾಸಕರ ದಿನಾಚರಣೆಗೆ
ಕೃಷಿ ವಿದ್ಯಾಲಯ
ಪರಿಸ್ಥಿತಿ ಹಾಸ್ಟೆಲ್ ನಿಲ್ಲಕ್ಕೆ
ಅಧ್ಯಕ್ಷ
ಕಾಲೇಜು ಚೌಲ್ಟ್ರಿಯಲ್ಲಿದೆ.
ಕಾರಣಕರ್ತರು ಯಾರು ಅಂತೇಳಿ ನರೇಂದ್ರ ಸ್ವಾಮಿ ಅವರ ಆತ್ಮಸಾಕ್ಷಿ
ಅಲ್ಲ ರೀ, ಈ
ಏ ಇಲ್ಲ ಇಲ್ಲ
ಪ್ರಶ್ನೆ ಮಾಡಬೇಕು.
ರೀತಿಯಾಗಿ
ಯಾವ ಮಟ್ಟದಲ್ಲಿ ನಡೀತಿದೆ
ಅಧ್ಯಕ್ಷ
ಆಯ್ತು
ಇವರು?
ಅಧ್ಯಕ್ಷ ಶಾಸಕರ ದಿನಾಚರಣೆ ಯಾವತ್ತಿದೆ?
ಯಾವ ಮಟ್ಟದಲ್ಲಿ ನಡೀತಿದೆ? ಬರೀ ಭಾಷಣ ಇಲ್ಲಿ ಯಾವ ನಂಬರ್ ಇಟ್ಕೊಂಡು ಏನ್ ಗುಣಮಟ್ಟ ಕೊಟ್ಟಿದೀವಿ,
ಅವಕ್ಕೆ ದುರ್ಯೋಧನ ಪಾತ್ರ ಇವ್ರಿಗೆ ಕೊಟ್ಬಿಡಿ. ಶಾಸಕರ
ಆಯ್ತ್ರಿ
ಯಾವ ಮಟ್ಟದಲ್ಲಿ
ದಿನಾಚರಣೆಯಲ್ಲಿ
ಅಶ್ವಥ್ ನಾರಾಯಣ ಅವರೇ, ತಾವು
ಶಿಕ್ಷಣ ಕೊಟ್ಟಿದೀವಿ ಮಾತಾಡ್ಲಿ.
ದುರ್ಯೋಧನ ಪಾತ್ರ ನಮ್ಮ ಅಶ್ವತ್ಥಣ್ಣನಿಗೆ
ಸಚಿವರ ಕೆಲಸ ಮಾಡಿದ್ರೆ
ಸುಮ್ಮನೆ ಏನೋ
ಕೊಟ್ಬಿಡಿ.
ಆಯ್ತು, ಕುತ್ಕೊಳ್ಳಿ ಇನ್ನ.
ಹೇಳೋದಲ್ಲ, ಅಂಕಿಅಂಶ ಆ ಜನಾಂಗಕ್ಕೆ ಸೇರಿದ್ದೀರಾ.
ಆಯ್ತು, ನಾನು ಕರೆಕ್ಟ್ ಆಗಿದ್ದೇನೆ, ನಾನು ಒಂದ್ ತಪ್ಪಿದ್ರೆ ನಾನು ಬದಲಾಗ್ತೀನಿ.
ಯಾವ ರೀತಿ ಈ ಸರ್ಕಾರವನ್ನ ಪ್ರಶ್ನೆ ಅಥವಾ ನಮ್ ಸರ್ಕಾರವನ್ನ ಪ್ರಶ್ನೆ ಮಾಡೋ ಕೆಲಸ ಇವ್ರು ಯಾರು ಮಾಡಿದಾರ?
ನಿಮಗೆ ಹಿಂದುಳಿದವ್ರ ಬಗ್ಗೆ, ಅಲ್ಪಸಂಖ್ಯಾತರ ಬಗ್ಗೆ, ದಲಿತರ ಬಗ್ಗೆ ಕಾಳಜಿ ಇಲ್ಲ.
ಆಯ್ತು
ಇಲ್ಲ ನರೇಂದ್ರ ಸ್ವಾಮಿ ಅವರೇ,
ನಿಮ್ಮ ಆಡಳಿತದಲ್ಲಿ ಅವ್ರನ್ನ ತುಳಿದ್ರೆ, ಶಿಕ್ಷಣದಲ್ಲಿ ತುಳಿದ್ರೆ, ಅಭಿವೃದ್ಧಿನ ತುಳಿದ್ರೆ, ಅದನ್ನ ಕಾವಲು ಕಾಯ್ತಾ ಇರೋದು ಸಿದ್ದರಾಮಯ್ಯ.
ನಿಮಗಿಲ್ಲ. ನೀವು ಬರೀ ಓಟ್ ತೊಳೋರು, ಕೆಲಸ ಮಾಡೋರು ನಾವು. ಬರೀ ಹೆಸರು ಹೇಳ್ಕೊಂಡು ಆ ಜನಾಂಗಕ್ಕೆ ನ್ಯಾಯ ಕೊಡದಂತವ್ರು ನೀವು.
ಸಾಮಾಜಿಕ ನ್ಯಾಯ
ಆ ಜನಾಂಗಕ್ಕೆ
ಮಂಜು,
ಸಿದ್ದರಾಮಯ್ಯನ ಹತ್ರ, ಬಸವ ತತ್ವ ಸಿದ್ದರಾಮಯ್ಯನ ಹತ್ರ, ಸಂವಿಧಾನದ ಆಶಯ ಸಿದ್ದರಾಮಯ್ಯನ ಹತ್ರ.
ನ್ಯಾಯ ಕೊಡದೆ ಅನ್ಯಾಯ ಮಾಡಿದವರು, ದ್ರೋಹ ಮಾಡಿದವರು ನೀವು.
ನಿಮಗೆ
ನೀವು ಅಂತ ಬಹಳ ಸ್ಪಷ್ಟವಾಗಿ
ಆಯೋಗದ ಒಬ್ಬ ಅಧ್ಯಕ್ಷ ನೇಮಕ
ಬದ್ಧತೆ ಇಲ್ಲ,
ಹೇಳ್ತೀನಿ.
ಮಾಡಕ್ಕಾಗಿಲ್ವಲ್ಲ ಇನ್ನು
ಆಯ್ತಾಯ್ತು.
ಬರೀ ಟೀಕೆ ಮಾಡೋದು ಅಷ್ಟೇ
ಸರ್,
ಸರ್ಕಾರ ಬಂದ್ ಎರಡು ವರ್ಷ ಆಯ್ತಾ ಬಂದು.
ನಿಮ್ಗಿರತಕ್ಕಂಥದ್ದು. ಮುಗಿಸ್ಬಿಡ್ತೀನಿ ಮುಗಿಸ್ಬಿಡ್ತೀನಿ
ಪ್ರಿಯಾಂಕಾ ಪ್ರಿಯಾಂಕಾ ಅವ್ರು ಮುಗಿಸ್ಲಿ ಸುಮ್ಮನೆ.
ಮಾನ್ಯ
ಪ್ರಿಯಾಂಕಾ
ಪ್ರಿಯಾಂಕ್ ಪ್ರಿಯಾಂಕ್
ಸಭಾಧ್ಯಕ್ಷರೇ,
ಪ್ರಿಯಾಂಕಾ
ಪ್ರಿಯಾಂಕ್ ಟೈಮ್ ಆಗ್ಬಿಟ್ಟು.
ಇಷ್ಟೆಲ್ಲ ರೋಷಾವೇಶದಿಂದ ಮಾತಾಡೋದ್ ಬಿಟ್ಟು, ನಮ್ಗೆ ಹೇಳೋದ್ ಬಿಟ್ಟು, ಅವಾಗ ಪ್ರತಾಪ್ ಸಿಂಹ ಅವರು ಅವ್ರ ಎದುರಿಗೆ ಕೇಳಿದ್ರು, ವಿ ಸಿ ಅವರ ವಿ ಸಿ ನೇಮಕಕ್ಕೆ ಹಣ ತಗೋತಾ ಇದಾರೆ ನಿಮ್ ಇಲಾಖೆದವರು, ಅವಾಗೆ ಉತ್ತರ ಕೊಟ್ಟಿದ್ರೆ ಮುಗ್ದೇ ಹೋಗ್ತಾ ಇತ್ತಿಲ್ಲ.
ನಾನು ನಾನು ಹೇಳೋದು ಹೇಳ್ಬಿಡ್ತೀನಿ ಒಂದು ನಿಮಿಷ. ಪ್ರಿಯಾಂಕ್,
ಯಾರಪ್ಪ ಸ್ವಾಮಿ, ನಿಮ್ಮ ಭ್ರಷ್ಟಾಚಾರ, ನಿನ್ನ ಅನಖಂಡ, ನಿಮ್ಮ ಭ್ರಷ್ಟಾಚಾರ ಯಾರು ಕಾಪಿ ಹೊಡಿಸೋರು?
ಇಲ್ಲಿ ಸ್ವಾಮಿ ನಿಮ್ಮ ಎದುರುಗಡೆನೆ ಪ್ರತಾಪ್ ಸಿಂಹ ಅವರು ಮೈಸೂರು ಯೂನಿವರ್ಸಿಟಿನಲ್ಲಿ ಪ್ರತಿ ಒಂದು ನೇಮಕಾತಿಗೆ ದುಡ್ಡು ಹೊಡಿತಾ ಇದ್ರ ಅಂತ ನೇರವಾಗಿ ನಿಮ್ಗೆ ಕೇಳಿದ್ರು.
ಏನು ಒಂದು ಎಲ್ಲ ಪಿ ಎಸ್ ಇಂದ ಹಿಡಿದು ನಿಮ್ಮ ಅನಾಚಾರ, ನಿಮ್ಮ ಭ್ರಷ್ಟಾಚಾರ,
ಪ್ರಿಯಾಂಕಾ,
ನರೇಂದ್ರ ಸ್ವಾಮಿ ಅವ್ರು ನೆನಪಿದ್ಯಾ ನಿಮ್ಗೆ?
ನಿಮ್ಮ ಆಸ್ತಿ, ನಿಮ್ಮ ಸಂಪಾದನೆ, ನಿಮ್ಮ ಕುಟುಂಬದ್ದು, ನೀವು ಮಾಡ್ತಿರೋ ಭ್ರಷ್ಟಾಚಾರ ಇಡೀ ನಾಡಿಗೆ, ದೇಶಕ್ಕೆ ಗೊತ್ತಿದೆ.
ಆ ಆಮೇಲೆ ಎಸ್ ಸಿ ಎಸ್ ಟಿ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎ ಟು ಯಾರು?
ನೀವು ಮಾಡಿರೋ ಭ್ರಷ್ಟಾಚಾರ ನೀವು ಕಾಪಿ ಹೊಡಿಸ್ಲಿಕ್ಕೆ ಪಾಟೀಲ್ ಯಾರು?
ಎ ಟು ಯಾರು? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಲೂಟಿ ಹೊಡೆದಿರೋದಕ್ಕೆ
ಆಯ್ತ್ರಿ, ಎಸ್ ಟಿ
ಪಾಟೀಲ್ ಯಾರು?
ಯಾರು?
ನಿಗಮದಲ್ಲಿ ಆಲ್ರೆಡಿ
ಪಾಟೀಲ್
ಬಿಜೆಪಿ
ಇನ್ನೂರ ಎಂಬತ್ತು ಕೋಟಿ ಕೊಳ್ಳೆ
ಯಾರು?
ಶಾಸಕರ ಪುತ್ರ.
ಆ ಕರ್ಮಕಾಂಡದ ಭ್ರಷ್ಟಾಚಾರದ
ಹೊಡೆದಿರಲ್ಲ, ಯಾರು ಹೊಡೆದಿರೋದು ಅಂತ ಹೇಳಿ ಒಪ್ಕೊಳ್ಳಿ.
ಉತ್ತರ ಕೊಡಿ,
ಪಿತಾಮಹ ಯಾರು?
ಎಸ್ ಟಿ
ಉತ್ತರ ಕೊಡಿ ಸರ್,
ಆಯ್ತಾಯ್ತು.
ಪಿತಾಮಹ ಯಾರು?
ನಿಗಮದಲ್ಲಿ ಇತ್ತೀಚೆಗೆ ತಮ್ಮ ಹತ್ರ
ಅಶ್ವಥ್ ನಾರಾಯಣ ಅವರೇ,
ಒಬ್ಬ ನರೇಂದ್ರ ಸ್ವಾಮಿ.
ರಾಜೀನಾಮೆ ಕೊಡ್ಲಿಕ್ಕೆ ಕಾರಣ
ಇವತ್ತು ನರೇಂದ್ರ ಸ್ವಾಮಿನ
ಅಶ್ವಥ್ ನಾರಾಯಣ ಅವರೇ,
ಎಸ್ ಟಿ ನಿಗಮದಲ್ಲಿ ಭ್ರಷ್ಟಾಚಾರ ಮಾಡಿ ತಮ್ಮ
ಕಡಿವಾಣ ಹಾಕ್ತಿರೋರು ಯಾರು? ನೀವೇ. ಒಬ್ಬ ನರೇಂದ್ರ
ಕೊಡಿ ಸರ್.
ಮಂತ್ರಿ ರಾಜೀನಾಮೆ
ಸ್ವಾಮಿ ರಾಜಕೀಯವಾಗಿ
ಪ್ರತಾಪ್ ಸಿಂಹ ಅವ್ರು ಏನ್ ಹೇಳಿದ್ರು?
ಕೊಡ್ಲಿಕ್ಕೆ ಕಾರಣ
ಬೆಳೀತಾನೆ ಅಂದ್ರೆ ಕಡಿವಾಣ ಹಾಕೋರು ಯಾರು?
ಬೋವಿ ಅಭಿವೃದ್ಧಿ ನಿಗಮದಲ್ಲಿ
ಎಸ್ ಎಸ್ ಟಿ ನಿಗಮದಲ್ಲಿ
ಬರೀ ಬರೀ ಮರ ಬೆಳೆದು ನಿಮ್ಮ ಜನಾಂಗದಲ್ಲಿ ನರೇಂದ್ರ ಸ್ವಾಮಿಗೆ ನ್ಯಾಯ ಕೊಟ್ಟಿದ್ದಾರೆ ಅಂದ್ರೆ ನ್ಯಾಯ ನರೇಂದ್ರ ಸ್ವಾಮಿಗೆ
ಆ ಎ ಟು ಯಾರಿದ್ದಾರೆ? ದಯವಿಟ್ಟು ಹೇಳಿ. ಕಾಳಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಅವಿನಾಶ್ ಜಾಧವ್ ಅವರೇ, ಕ್ಷೇತ್ರದಲ್ಲಿ
ಏ
ನಿಮ್ಮಂತವ್ರು ಅಪ್ಪ ಮಕ್ಕಳು, ಅಪ್ಪ ಮಕ್ಕಳು ಪಕ್ಷ, ಅಪ್ಪ ಮಕ್ಕಳು,
ಯಾರು ಏಟು ಗೊತ್ತಾ ನಿಮ್ಗೆ ಸರ್? ಗೊತ್ತಾ?
ದೊಡ್ಡನಗೌಡ
ಅಪ್ಪ ಮಕ್ಕಳು. ನರೇಂದ್ರ ಸ್ವಾಮಿ ನ್ಯಾಯ ಸಿಕ್ಕಿದೆ
ಕೇಳಿ
ಹೇಳು.
ಅಂದ್ರೆ, ನರೇಂದ್ರ ಸ್ವಾಮಿ ನ್ಯಾಯ ಸಿಕ್ಕಿದೆ ಅಂದ್ರೆ ನರೇಂದ್ರ ಸ್ವಾಮಿ ನ್ಯಾಯ ಕೊಡಿ ಸಾಕು.
ಕೇಳಿ, ಕೇಳಿ, ನಮ್ ಶಾಸಕರಿಗೆ ಗೊತ್ತಿದೆ, ನಮ್ ಶಾಸಕರಿಗೆ ಗೊತ್ತಿದೆ, ಕೇಳಿ, ಚಿಂಚೋಳಿ ಶಾಸಕರಿಗೆ ಗೊತ್ತಿದೆ.
ನೀವು ಮಾಡ್ತೀರಾ ಅನ್ಯಾಯಕ್ಕೆ ಅವನಿಗೆ ನ್ಯಾಯ ಸಿಕ್ಕಿದ್ಯಾ? ನರೇಂದ್ರನಾಥ್ ಸ್ವಾಮಿ ನ್ಯಾಯ ಕೊಡಿ.
ದಯವಿಟ್ಟು ಕೇಳಿ,
ಬರೀ ಅಪ್ಪ ಮಕ್ಕಳು ಪಕ್ಷ ಅಲ್ಲ, ಬರೀ ಅಪ್ಪ ಮಕ್ಕಳು, ಬರೀ ನೀವೇ ಉದ್ಧಾರ ಆಗೋದಲ್ಲ.
ಕೇಳಿ, ಅಲ್ಲಿ ಕೇಳಿ. ಅಪ್ಪ ಮಕ್ಕಳ ರಾಜ್ಯಾಧ್ಯಕ್ಷರು ಯಾರ್ ಮಗ?
ನರೇಂದ್ರ ಸ್ವಾಮಿ ಕೊಡ್ರಿ. ಅವ್ರಿಗೆ ಯಾಕೆ ಅನ್ಯಾಯ ಮಾಡಿದ್ದೀರಾ?
ಪ್ರಿಯಾಂಕಾ, ಏ ಪ್ರಿಯಾಂಕಾ,
ಅವ್ರಿಗೆ ಯಾಕೆ ಅನ್ಯಾಯ ಮಾಡಿದ್ದೀರಾ?
ರಾಜ್ಯಾಧ್ಯಕ್ಷರು ಯಾರ ಮಗ?
ಪ್ರಿಯಾಂಕಾ,
ಯಾರು?
ಯಾರ ಮಗ ರಾಜ್ಯಾಧ್ಯಕ್ಷರು?
ನಮ್ಮಲ್ಲೂ ಪ್ರಶ್ನೆ ಮಾಡ್ತೀವಿ, ನಮ್ಮಲ್ಲೂ ಪ್ರಶ್ನೆ ಮಾಡ್ತೀವಿ, ನಿಮ್ಮಂಗಿಲ್ಲ.
ಕುಟುಂಬ ರಾಜಕೀಯ ಅಂತಿರಲ್ಲ, ಬೆಲ್ಲದವ್ರೆ,
ನಮಗ್ ಪ್ರಶ್ನೆ ಮಾಡ್ತೀವಿ, ಪ್ರಶ್ನೆ ಮಾಡೋ ಧೈರ್ಯ ಇದೆ ನಿಮಗಿದ್ಯಾ?
ಪ್ರಿಯಾಂಕಾ,
ಒಬ್ಬ ಮಂತ್ರಿ ರಾಜೀನಾಮೆ ಕೊಡೋ ಪರಿಸ್ಥಿತಿ ಯಾಕೆ
ಅಲ್ಲಿ ಯಾವ
ನಿಮ್ಮ ಆಸ್ತಿ ಬಗ್ಗೆ ಮಾತಾಡ್ರಿ.
ಒಬ್ಬ ಮಂತ್ರಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂತಲ್ಲ, ಏನಕ್ಕೆ?
ನಿಮ್ಮ ಆಸ್ತಿ, ನಿಮ್ಮ ಸಂಪಾದನೆ, ನಿಮ್ಮ ನಿಮ್ಮ ಸಂಪಾದನೆ.
ಪ್ರಿಯಾಂಕಾ ಅವರೇ, ಪ್ರಿಯಾಂಕಾ,
ನಿಮ್ಮ ಆಸ್ತಿ ಪಾಪ ಏನ್ ವ್ಯಾಪಾರ
ಕುಟುಂಬದ ರಾಜಕೀಯ ಬಗ್ಗೆ ಚರ್ಚೆ ಆಗ್ಲೇಬೇಕು.
ಒಬ್ಬ ಮಂತ್ರಿ ಜೈಲ್ಗೆ ಹೋಗೋ
ಮಾಡಿದ್ರಿ?
ಬಿಜೆಪಿ ಅವ್ರು
ಏನ್ ವ್ಯಾಪಾರ ಮಾಡಿದ್ರಿ ಇಷ್ಟೊಂದು ಸಂಪಾದನೆ ಮಾಡಕ್ಕೆ?
ಒಬ್ಬ ಮಂತ್ರಿ ಜೈಲ್ಗೆ ಹೋಗೋ ಪರಿಸ್ಥಿತಿ ಬಂತಲ್ಲ, ಯಾಕೋ ಒಪ್ಕೊಳ್ಳಿ.
ಹೆಂಗ್ ಗಳಿಸ್ತೀರಾ ಹೇಳಿ, ನಮಗೂ ಹೇಳ್ಕೊಡಿ.
ಮಾತಾಡ
ಹೆಂಗೆ ಗಳಿಸ್ತಿದ್ದೀರಾ?
ಹೇಳಿ. ಫಸ್ಟ್ ನೂರ ಎಂಬತ್ಮೂರು ಉತ್ತರ ಕೊಡಿ.
ಎಲ್ಲಿಂದ ಸಂಪಾದನೆ ಮಾಡ್ತೀರಾ? ನಿಮ್ಮ ಆಸ್ತಿ ಎಲ್ಲಿಂದ ಬಂತು? ನಿಮ್ಮ ಆಸ್ತಿ ಎಲ್ಲಿಂದ ಬಂತು? ಮಾತಾಡ್ತೀರಾ ನ್ಯಾಯದ ಬಗ್ಗೆ, ಆತ್ಮಸಾಕ್ಷಿ ಬಗ್ಗೆ ಮಾತಾಡ್ತೀರಾ?
ಎ ಟು ಯಾರಿದ್ದಾರೆ? ಆಮೇಲೆ ಇವರು ಅಂತೀರಲ್ಲ, ಫಸ್ಟ್ ನಿಮ್ ಪಕ್ಷದಲ್ಲಿ ಸಮಾಧಾನ ಬಗ್ಗೆ ಬನ್ನಿ.
ನಿಮ್ಗೇನಾದ್ರು ಆತ್ಮಸಾಕ್ಷಿ ಇದೆಯಾ? ಆತ್ಮಸಾಕ್ಷಿ ಇದೆಯೇನ್ರಿ? ನೈತಿಕತೆ ಇದೆಯೇನ್ರಿ?
ವಾಲ್ಮೀಕಿ ನಿಗಮದಲ್ಲಿ
ಇವ್ರ
ಮೌಲ್ಯ ಇದೆ
ಅಶ್ವಥ್ ಅವರೇ,
ಲೂಟಿ ಮಾಡಿದವರು ಯಾರು?
ಭ್ರಷ್ಟಾಚಾರಿ,
ಅಶ್ವಥ್ ಏನ್ ಮಾಡ್ತಿದ್ರಿ?
ಹೇಳ್ರಿ ಸರ್,
ಭ್ರಷ್ಟಾಚಾರಿ,
ಅಶ್ವಥ್ ಅವರೇ,
ಅಂತ ಹೇಳಿದ್ರಲ್ಲ,
ಏ
ಅಶ್ವಥ್
ಎಪ್ಪ ರಾಜಕೀಯ ಅಂತ
ಭ್ರಷ್ಟರು,
ಅಶ್ವಥ್ ಅವರೇ, ಏನ್ ಮಾತಾಡ್ತೀರಿ ನೀವು?
ಮಾನ್ಯ ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ. ಈ ರೀತಿ ಮಾತ್ರ ಆಗ್ತದೆ.
ಕೇಳಿ.
ನೀವಿಬ್ರು ಕೂಡ ಸುಮ್ಮನೆ ಯಾವ ರೀತಿ
ಮಾನ್ಯ ಅಧ್ಯಕ್ಷರೇ,
ಅಧಿಕಾರ ದುರ್ಬಳಕೆ
ಏನ್ ಮಾತಾಡ್ತೀರಿ ನೀವು?
ಮಾನ್ಯ
ನೀವು
ಮಾಡ್ಕೊಳ್ಳೋರು ಯಾವ
ಅಧ್ಯಕ್ಷರೇ,
ಯಾ why are talking like this?
ನೈತಿಕತೆ ಇದೆಯಾ? ಮೌಲ್ಯ ಇದೆ?
ಏನ್ ಆಗಿದೆ?
ನೀವು ಎಷ್ಟು ರೋಷ
ನಾಚಿಕೆ ಆಗ್ಬೇಕು.
ಆಯ್ತು
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷ, point of order.
ವೇಷದಿಂದ ಮಾಡಿದ್ರು A two will be a BJP. A two ಇರೋದು ಬಿಜೆಪಿ.
ಆಗ್ಲಿ ಕ್ರಮ
ನಿಮ್ಮ ಮುಂದೆ ವಾಲ್ಮೀಕಿ ನಿಗಮದಲ್ಲಿ ಹಗರಣ ಆಗಿರೋದು ಎ ಟು ಯಾರು?
ನೋಡಿ, ಯಾವ ಕೂಡ ನೋಡಿ, ಯಾವ್ದು ಅಸಭ್ಯ ಶಬ್ದಗಳು ಯಾವ್ದು ರೆಕಾರ್ಡ್
ಅಶ್ವತ್ಥಣ್ಣ,
ದಯವಿಟ್ಟು ಅಲ್ಲಿ ಹಿಂದೆ ತಿರುಗಿ ಕೇಳಿ,
ಹೋಗುದು ಬೇಡ.
ಜಾತ್ಯಾಧಾರಿತವಾದಂತ ರಾಜಕಾರಣಕ್ಕೆ ವಿರುದ್ಧವಾಗಿರೋದು
ಸನ್ಮಾನ್ಯ ಅಧ್ಯಕ್ಷ,
AshwathNarayana,
ನಮ್ಮ ಉದ್ದೇಶ ಬಹಳ ಸ್ಪಷ್ಟವಾಗಿದೆ.
ಅವ್ರು ಆನ್ಸರ್ ಅವ್ರಿಗೆ ಗೊತ್ತಿದೆ ಎಲ್ಲ,
ಅಶ್ವಥ್ ನಾರಾಯಣ್
ನಿಮ್ಮಂಗೆ ಮೋಡಿ
ಅವ್ರಿಗೆ
ಕೂತ್ಕೊಳ್ಳಿ ಅವರೇ.
ಸುಳ್ಳು ಹೇಳ್ಕೊಂಡು ಬದುಕೋರಲ್ಲ.
ಗೊತ್ತಿದೆ, ನಿಮ್ಗೂ ಗೊತ್ತಿದೆ. ನಿಮ್ಮಿಬ್ರಿಗೂ ಮುಜುಗರ ಮಾಡ್ಬೇಕಂತಲ್ಲ.
ಆಯ್ತು ಪ್ರಿಯಾಂಕ್,
ಸನ್ಮಾನ್ಯ ಅಧ್ಯಕ್ಷ, ಅಣ್ಣ,
ಇಲ್ಲ ಅಧ್ಯಕ್ಷರೇ, ಹೇಳಿ.
I can understand.
ಎಲ್ಲ ಏಕಾಭಿನಯ ಪಾತ್ರ ತರ ಮಾತಾಡಿ ಎಲ್ಲಾ ಕಡೆ ಸದನದ ದಿಕ್ ತಪ್ಪಿಸೋದ್ಬಿಟ್ಟು ಪ್ರಾಕ್ಟಿಕಲ್ ಆಗಿ ಮೂರ್ ಕ್ವಶನ್ ಕೇಳಿದೀನಿ, ಉತ್ತರ ಕೊಡ್ಲಿ.
ಸನ್ಮಾನ್ಯ ಅಧ್ಯಕ್ಷ,
ಆಯ್ತು
ಸುಮ್ ಸುತ್ತಿ ಬಳಸಿ ಮಾತಾಡೋದ್ರಲ್ಲಿ ಏನಿದೆ?
ಪ್ರಾಕ್ಟಿಕಲ್ ಬೇಕಾದ್ರೆ ಬರ, ಯಾವ ಪ್ರಾಕ್ಟಿಕಲ್ ಬೇಕಳಪ್ಪ?
ಆ ಹೇಳ್ರಪ್ಪ.
ನಮ್ದು ತೆರೆದ ನಿಮ್ಮಂಗೆ ಮುಚ್ಚಿದ
ಆಯ್ತು
ಪ್ರತಾಪ್ ಸಿಂಹ ಅವರು ತಮ್ಮ ಮುಂದೆ ಕೇಳಿದ್ರ ಇಲ್ಲ?
ಬುಕ್ಕಿಲ್ಲ, ನಿಮ್ಮ ಮುಖ್ಯದ ಏನು?
ಎಸ್ ಆರ್ ನೋ ಅಷ್ಟೇ. ಎಸ್ ಆರ್ ನೋ. ಪ್ರತಾಪ್ ಸಿಂಹ ಅವರು ತಮ್ಮ ಮುಂದೆ ಮಾತಾಡಿದ್ರ ಇಲ್ಲ?
ಪ್ರತಾಪ್ ಸಿಂಹ ಅವ್ರು ನಿಮ್ ನೇಮಕಾತಿಯಲ್ಲಿ ನಮ್ಮೇ ಒಂದೇ ಒಂದು ಅಂಶ, ಯಾರ ನೇಮಕಾತಿಗೆ ಎಲ್ಲಿ ಹೋಗೋದು?
ಹೇಳಿದ್ರ ಹೇಳಿದ್ರ ಇಲ್ಲ? ನೇಮಕಾತಿನಲ್ಲಿ ಆ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎ ಟು ಯಾರಿದ್ದಾರೆ?
ಅವ್ರಿಗೇನಾರು ಆಧಾರ ಇದೆಯಾ? ಹೋಗಿ ಪ್ರತಾಪ್ ಸಿಂಹನ ಹತ್ರ ಕೇಳಿ ಆಧಾರ ಕೊಡ್ಬೇಕು ತಾನೆ.
ಅಪ್ಪ ಮಕ್ಕಳ ಪಕ್ಷ ಅಂತ ಹೇಳ್ತಾ ಇದ್ರಲ್ಲ ನಿಮ್ ರಾಜ್ಯಾಧ್ಯಕ್ಷರು ಯಾವ ಕುಟುಂಬದಿಂದ?
ಯಾರೋ ನಿಮ್ಮಂಗ್ ಮಾತಾಡ್ತಿರ್ತಾರೆ, ನಿಮ್ಮಂಗೆ ನಿಮ್ಮಂಗೆ ಬಾಯಿ ಬಂದಂಗ್ ಮಾತಾಡೋರು ಇರ್ತಾರೆ.
ಹೇಳ್ಬಿಡಿ, ಹೇಳ್ಬಿಡಿ. ಅವರೆಲ್ಲ ಸಂಬಂಧಿಕರಲ್ಲ ಅಂತ ಹೇಳ್ಬಿಡಿ.
ಅವ್ರ ಹತ್ರ ಹೋಗಿ ಪ್ರತಾಪ್ ಸಿಂಹ
ನಮ್ಗೇನ್ ಮಾಡೋದಿದೆ
ಪ್ರಿಯಾಂಕ್,
ಪ್ರತಾಪ್ ಸಿಂಹ ಹೇಳಿದ್ದಾರೆ, ಇವ್ರು ಮುಖ್ಯಮಂತ್ರಿ ಭ್ರಷ್ಟ ಅಂತ ಹೇಳಿದ್ದಾರೆ.
ಆಯ್ತು, ಕೂತ್ಕೊಳ್ಳಿ. ಯಾಕೆ ಈ ರೀತಿ
ರೇ?
ಪ್ರತಾಪ್ ಸಿಂಹ ಇವ್ರು ಮುಖ್ಯಮಂತ್ರಿ ಭ್ರಷ್ಟ ಅಂತ ಹೇಳಿದ್ದಾರೆ.
ಮಾಡ್ತೀರಿ? ಆಯ್ತು ಅಶ್ವಥ್,
ಅದಕ್ಕೇನ್ ಹೇಳ್ತೀರಾ? ನೀವು ಭ್ರಷ್ಟ ಅಂತ ಹೇಳಿದ್ದಾರೆ,
ನಮ್ಮ
ಅಶ್ವಥ್ ಅವರೇ,
ನಿಮ್ ತಂದೆಯವರು ಭ್ರಷ್ಟ ಅಂತ ಹೇಳಿದ್ದಾರೆ.
ಸಹಜ ವಿರೋಧ ಪಕ್ಷದವರು
ಏ
ಪ್ರತಾಪ್ ಸಿಂಹನ ಹತ್ರ
ಸ್ವಂತ
ಕೂತ್ಕೊಳ್ಳಿ ಬಾರಿ,
ಕೇಳಿ
ಪಕ್ಷದ
ಮಾನ್ಯ ಅಧ್ಯಕ್ಷರೇ,
ಮುಗಿಲಿಲ್ಲ ನಿಮ್ದಲ್ಲ ಮಾತಾಡ್ತೀರಿ.
ಹೋಗ್ರಿ ಕೇಳ್ರಿ ಪ್ರತಾಪ್ ಸಿಂಹನ.
ಅಂತ ಹೇಳ್ತಾ ಇದ್ರಲ್ರಿ.
ಈ ರೀತಿ ಮಾತಾಡೋದು ಸರಿಯಲ್ಲ.
ಪ್ರತಾಪ್ ಸಿಂಹನ ಪ್ರತಿಯೊಂದು ಆಪಾದನೆ ಉತ್ತರ ಕೊಡ್ರಿ.
ಅಶ್ವಥ್ ಅವರೇ, Ashwath,
Is your party man,
ಅವ್ರಿಗೆ ನೈತಿಕ ಹಕ್ಕಿಲ್ಲ ಈ ರೀತಿ
ಪ್ರತಿಯೊಂದು
is your party man.
ಮಾತಾಡೋದಕ್ಕೆ.
ಎಲ್ಲದಕ್ಕೂ ಉತ್ತರ ಕೊಡಿ.
ನೀವು ನಾನು ಭ್ರಷ್ಟ ಇರೋದಂತ
ಪ್ರತಾಪ್ ಸಿಂಹ
ಪ್ರಿಯಾಂಕ್,
ಹೇಳೋದು ಸಹಜ ವಿರೋಧ
ಹೇಳುವಂತ ಎಲ್ಲ
ಪ್ರಿಯಾಂಕ್,
ಪಕ್ಷದಲ್ಲಿ.
ಆಪಾದನೆಗೆ ಉತ್ತರ ಕೊಡು,
ಆದ್ರೆ ಅಲ್ಲಿನವರೇ ಹೇಳ್ತಾ ಇದ್ದಾರೆ ನೀವು
ಅಶ್ವಥ್ ಅವರೇ,
ಉತ್ತರ ಕೊಡ್ರಿ.
ಭ್ರಷ್ಟ ಅಂತ.
ರೇ ಪ್ರಿಯಾಂಕ್,
ಅಶ್ವಥ್,
ಅದಕ್ಕೆ ಅದಕ್ಕೆ ವ್ಯತ್ಯಾಸ ಇದೆ, ತಿಳ್ಕೊಳ್ಳಿ.
ರೇ ಪ್ರಿಯಾಂಕ್, ಎಲ್ಲದಕ್ಕೂ ಉತ್ತರ ಕೊಡ್ರಿ.
ಮಾನ್ಯ ಅಧ್ಯಕ್ಷರೇ,
ಸ್ವಲ್ಪ ಸಾಮಾನ್ಯ
ನೀವೇನ್ ಭ್ರಷ್ಟಾಚಾರ
ಇವ್ರಿಗೆಲ್ಲ ನಾಚಿಕೆ ಬರ್ಬೇಕು
ಪ್ರಜ್ಞೆಯಿಂದ
ಮಾಡ್ತೀರಾ, ನೀವು
ಈಗ
ಮಾತಾಡಿ ದಯವಿಟ್ಟು.
ಯಾವ ರೀತಿ ವ್ಯವಹಾರ ನಡೆಸ್ತೀರಾ, ಯಾವ ರೀತಿ ಗುಲ್ಬರ್ಗ
ಮಾತಾಡೋದಕ್ಕೆ.
ಆಯ್ತು ಅಶ್ವಥ್,
ರಿಪಬ್ಲಿಕ್ ಇದೆ, ಯಾವ ರೀತಿ
ರೇ ಕಾರ್ಯದರ್ಶಿಗಳೇ,
ಅಶ್ವಥ್ ಅವರೇ, ಅಶ್ವಥ್ ಕೂತ್ಕೊಳ್ಳಿ ಒಮ್ಮೆ.
ಗುಲ್ಬರ್ಗ ನಡೆಸ್ತಾ ಇದ್ದೀರಾ, ಯಾವ ರೀತಿ ನಿಮ್ ನೈತಿಕತೆ ಇದೆಲ್ಲ
ಕಾರ್ಯದರ್ಶಿಗಳೇ, ರೇ
ಅಶ್ವಥ್,
ಗೊತ್ತಿದೆ.
ಮಾನ್ಯ ಅಧ್ಯಕ್ಷರೇ, ಅವ್ರು ಏನ್
ಅನಗತ್ಯವಾಗಿ ನೀವು ಲೀಡರ್ ಮಾತಾಡಬೇಡಿ.
ಅಲ್ಲಂಪ್ರಭು ಪಾಟೀಲ್,
ಮಾತಾಡ್ತಾ ಇದ್ರೆ ಏನಾದ್ರೂ ಜ್ಞಾನ
ಹೇಳಿ
ಓಕೆ,
ಅಲ್ಲಂಪ್ರಭು ಪಾಟೀಲ್,
ಇದೆಯಾ ಅವ್ರಿಗೆ?
ಆಯ್ತು,
ಇದು ಯಾವ್ದು ಕಡ್ತಕ್ ಹೋಗ್ಬಾರ್ದು ಮಾನ್ಯ
ಯಾವ ಪ್ರಶ್ನೆ
ನಾ
ಅಲ್ಲಂಪ್ರಭು
ಅಧ್ಯಕ್ಷರೇ,
ಹೇಳ್ದೇನೆ
ಇಲ್ಲ,
ಇದು ಯಾವ್ದು
ಹೇಳ್ದೇನೆ
ಮಾತಾಡ್ತಾರೆ.
ಕಡ್ತಕ್ ಹೋಗ್ಬಾರ್ದು. ಅವ್ರಿಗೆ ಜ್ಞಾನ
ಹೇಳಿದ್ದೇನೆ ಆಲ್ರೆಡಿ ಟೋಲ್ಡ್.
ರೇ
ಏನೋ ಬಾಯಿಗೆ ಬಂದಂಗ ಮಾತಾಡ್ತಾ ಇದಾರೆ ಅವರು.
ಕಂಪನಿ ಸೇರಿಸಿ ಅಧ್ಯಕ್ಷರೇ,
ಯಾವುದು ಕೂಡ ಬೇಡ
ಏನ್ ನೈತಿಕ
ಹೇಳ್ಕೊಡ್ರಿ.
ಶಬ್ದಗಳು ರೆಕಾರ್ಡಿಂಗ್ ಆದ್ರೆ ಇದಾಗಿರೋದು.
ಹಕ್ಕಿದೆ ನಿಮ್ಗೆ ಮಾತಾಡೋದಕ್ಕೆ?
ರೇ
ಮೊದಲು ನೀವು ನೋಡ್ಕೊಳ್ಳಿ
ಪ್ರಿಯಾಂಕಾ ಕುತ್ಕೊಳ್ಳಿ.
ದಾರಿ ಕೊಡ್ರಿ.
ಏನಿದ್ದೀರಿ.
ಸ್ವಾಮಿ ಸ್ಟಾರ್ಟ್ ಮಾಡಿ. ಆಯ್ತು, ಬೇಡ ಮತ್ತೆ ಕಂಟಿ. ಆಯ್ತು ಆಯ್ತು ಆಯ್ತು.
ರಾಮಲಿಂಗಾರೆಡ್ಡಿ ಅವರ ಬೆಳೆಸೋದ್ ಬೇಡ, ಕುತ್ಕೊಳ್ರಿ.
ರಾಮಲಿಂಗ ರೆಡ್ಡಿ ಅವರೇ, ಬೇಗ ನಾರಾಯಣಸ್ವಾಮಿ,
ನರೇಂದ್ರ ಸ್ವಾಮಿ ಮುಗಿಸ್ರಿ. ಇನ್ನು ನಮ್ಮ ಯತ್ನಾಳ್ ಅವ್ರು ಮಾತಾಡೋದೈತಿ,
ಆಯ್ತಾಯ್ತು,
ನಾರಾಯಣಸ್ವಾಮಿ
AshwathNarayana ಅವ್ರು
ಆಯ್ತು,
ಮಾತಾಡೋದೈತಿ.
ಸಭಾಧ್ಯಕ್ಷರೇ,
ಹೆಚ್ಚಿಗೆ ಹೆಚ್ಚಿಗೆ ಇಲ್ಲ,
ಆಯ್ತು,
ವೈಯಕ್ತಿಕವಾಗಿ ಮಾತಾಡಿದ್ರು.
ಹತ್ತೇ ನಿಮಿಷದಲ್ಲಿ ಮುಗಿಸ್ತೀನಿ ಅಧ್ಯಕ್ಷ.
ಅಲ್ಲರೇ ಮರ, ನಿಮ್ಗೆ ಮಾತು.
ಈಗ ಯಾವುದೇ ಸಂಬಂಧ ಕೂಡ ರೆಕಾರ್ಡ್ ತೆಗೀರಿ. ಆಯ್ತು,
ಅಯ್ಯೋ ಇರ್ಲಿ ಸರ್, ಕರ್ತದಲ್ಲಿ ಇರ್ಲಿ.
ಅಯ್ಯೋ ಮಾನ್ಯ ಅಧ್ಯಕ್ಷರೇ, ಅವ್ರ
ಇವ್ರು ಏನಾದ್ರು ಆಗ್ಬಿಡುತ್ತಾ ಏನಾದ್ರು ಇತಿಹಾಸದಲ್ಲಿ ಪುಟದಲ್ಲಿ ತೆಗ್ದಾಗ ನೋಡಿದಾಗ ಗೊತ್ತಾಗ್ಲಿ ಅವ್ರ ಪರಿಸ್ಥಿತಿ ಏನಿದೆ ಅಂತ
ಹೌದು, ಇತಿಹಾಸ
ನೀವು ಯಾಕೆ ಬಸ್ವಂತ ಈಗ ಅಶ್ವಥ್ ನೀವು ಪರಸ್ಪರ ಮಾತಾಡ್ಬೇಡ.
ಗೊತ್ತಾ.
ನಾವೇನ್ ಮಾಡಿದೀವಿ? ಯಾರು ಮುಚ್ಚಲಿಕ್ಕಾಗಲ್ಲ, ಯಾರು
ಪ್ರಿಯಾಂಕ್ ಅವರೇ,
ವೈಯಕ್ತಿಕ ಬೇಡ, ಕುತ್ಕೊ ಅಂತ ಹೇಳ್ರಿ.
ಮುಚ್ಚಲಿಕ್ಕಾಗಲ್ಲ.
ವೈಯಕ್ತಿಕ ಬೇಡ, ಕುತ್ಕೊಳ್ಳಿ.
ನೀವು ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಈ ರಾಜ್ಯದಲ್ಲಿ
ಈಗಿರೋದು ಅರವತ್ತು ಪರ್ಸೆಂಟ್.
ಅಶ್ವಥ್, ಪ್ರಿಯಾಂಕ್ ಅವರೇ, ಸುಧಾಕರ್, ಸುಧಾಕರ್ ಆಯ್ತು.
ಪ್ರಿಯಾಂಕಾ,
ಈಗ ಬಂದು ನಿಮ್ಗೆ ಏನಂತ ಗೊತ್ತಿಲ್ಲ, ಎದ್ದು ಬಂದು ಮಾತಾಡ್ತಾರೆ ಅಂತ ಹೇಳಿದ್ರೆ
ಅಲ್ಲ ಅಧ್ಯಕ್ಷರೇ, ಅವ್ರು
ಏ ಡಾಕ್ಟರೇ,
ಸುಧಾಕರ್ ಅವರೇ, ಸುಧಾಕರ್,
ಮಾತಾಡ್ಬೇಕಾದ್ರೆ ಯಾಕೆ ಸರ್ ಅಡ್ಡ ಆಗ್ತೀರ ಅವರು?
ಏ ಡಾಕ್ಟರ್ ಮುಗಿಸ್ರಿ, ಮುಗಿಸ್ರಿ ಸಾಕು.
ಸುಧಾಕರ್ ನೀವು ಬಂದದ್ದು ಈಗ ಸುಮ್ಮನೆ. ಸುಧಾಕರ್ ಅವರೇ,
ಅವ್ರು ಹೇಳಿ ಸುಧಾಕರ್,
ಅದೇನ್ ಹೇಳ್ತೀರ ನೆಟ್ಟಿಗೆ ಹೇಳಪ್ಪ, ನೆಟ್ಟಿಗೆ ಹೇಳಪ್ಪ.
ಸುಧಾಕರ್ ಸರ್,
ಸುಧಾಕರ್, ಸುಧಾಕರ್ ಕೂತ್ಕೊಳ್ಳ.
ಕುತ್ಕೊಳ್ರಪ್ಪ. ಏ ಸುಧಾಕರ್ ಮುಗಿಸ್ರಿ ಸಾಕು,
ಸುಧಾಕರ್ ಅವರು,
ಅದಕ್ಕೇನು ಏನೋ ಖಾಸಗಿ ವಿಶ್ವವಿದ್ಯಾನಿಲಯ ಕೊಡಬಾರ್ದ?
ಮುಗಿಸ್ರಿ ಸಾಕು.
ಸುಧಾಕರ್ ಅವರೇ, ನರೇಂದ್ರ ಸರ್, ನರೇಂದ್ರ ಸರ್,
ಹೌದಾ? ನೀವು ಯಾವ ಆಧಾರ ಇವತ್ತು ನೀವು ಮಾಡಿರುವಂತದ್ದು?
ಅಲ್ರೇ,
ಇವತ್ತು ಸರ್ಕಾರಿ
ಏ ಸುಧಾಕರ್,
ನಮ್ಗೆ
ವಿಶ್ವವಿದ್ಯಾಲಯಗಳು ಹಾಳಾಗಿದೆ
Narendra Swamy sir,
ಕೊಟ್ಟಿರೋ ಬಗ್ಗೆ ಹೆಮ್ಮೆ ಇದೆ, ಕೊಟ್ಟಿರೋ ಬಗ್ಗೆ ಹೆಮ್ಮೆ ಇದೆ.
ಸರ್. ಪಟ್ಟಿ ಕೊಡ್ತೇನೆ, ಯಾವ ಯಾವ ಕಾರಣಕ್ಕೆ ನೀವು ಮಾಡಿದೀರ ಅಂತಕ್ಕಂಥದ್ದು ಕೊಡ್ತೇನೆ ನಾನು.
ಯಾವ ಉದ್ದೇಶಕ್ಕೆ ಕೊಡಬೇಕು,
Ashwath Narayan,
ನೀವು ಮಾಡಿರ್ತಕ್ಕಂಥದ್ದು
ಯಾವ ಉದ್ದೇಶಕ್ಕೆ ಏನ್ ಅವಶ್ಯಕತೆ,
Ashwath,
ಖಾಸಗಿ ವಿಶ್ವವಿದ್ಯಾಲಯ ಖಾಸಗೀಕರಣ, ಶಿಕ್ಷಣವನ್ನ ಖಾಸಗೀಕರಣ
ಏನನ್ ಮಾಡ್ಬೇಕು ಅಂತ ನಿಮಗೆ ಇದೆಯಾ?
ಸುಧಾಕರ್ ಅವರೇ,
ನಿಮ್ ಮಗ ಎಲ್ಲಿ ಓದೋದು?
ಮಾಡ್ತಾ ಇರೋದು ನೀವು, ಶಿಕ್ಷಣವನ್ನ ಖಾಸಗೀಕರಣ ಮಾಡ್ತಾ ಇರೋದು ನೀವು.
ನಿಮ್ ಮಗ ಎಲ್ಲಿ ಓದ್ತಾರ್ರಿ? ಯಾವ ಕಾಲೇಜ್ನಲ್ಲಿ ಓದ್ತಾರ್ರಿ? ಗೌರ್ಮೆಂಟ್ ಕಾಲೇಜ್ನಲ್ಲಿ ಓದಿದ್ದೀರಾ?
ಯಾರೆಲ್ಲ ನೀವು
ಅಶ್ವಥ್ ನಾರಾಯಣ್,
ಗೌರ್ಮೆಂಟ್ ಕಾಲೇಜ್ನಲ್ಲಿ ಓದಿದ್ದೀರಾ?
ಸರ್ಕಾರಿ ಸರ್ಕಾರಿ
ಗೌರ್ಮೆಂಟ್ ಕಾಲೇಜ್ನಲ್ಲಿ ಓದಿಸ್ತೀರೇನ್ರಿ?
ಯಾಕೆ ನೀವು ನೀವು ಮಾತಾಡ್ತೀರಿ?
ಗುಣಮಟ್ಟ ಇಂಪ್ರೂವ್ ಮಾಡಬೇಕು, ಖಾಸಗೀಕರಣ
ನಿಮ್ಗೆ ಯಾವ ನೈತಿಕತೆ ಇದೆ ಗೌರ್ಮೆಂಟ್ ಬಗ್ಗೆ
ಏ ವೈ it is
ಮಾಡೋದಲ್ಲ.
ಮಾತಾಡ್ಲಿಕ್ಕೆ? ನಿಮ್ಮ
ಅಫಿಲಿಯೇಟೆಡ್ ಕಾಲೇಜು ಕಮ್ಮಿ
ಆಯ್ತು
ಮಕ್ಕಳನ್ನ ಓದಿಸಿ,
ಮಾಡುವಂಥದ್ದಲ್ಲ, ಎಲ್ಲ
why
ನಿಮ್ಮ ಮಕ್ಕಳನ್ನ ಓದಿಸಿ
ಆಯ್ತು.
ಮಾಡಿರ್ತಕ್ಕಂಥದ್ದು ನೀವು.
ಗೌರ್ಮೆಂಟ್ ಬಗ್ಗೆ ಮಾತಾಡಿ.
ಮಾಜಿ ಹಾಲಿ ಶಿಕ್ಷಣ
ನಿಮ್ಮ ಅವಧಿಯಲ್ಲ ಇಪ್ಪತ್ತೈದು
ನಿಮ್ ನೈತಿಕತೆ
ಸಚಿವರು ಅವ್ರಿಗೆ ಅವಕಾಶ
ಗೊತ್ತಲ್ಲ ಹೇಳಲ್ಲ, ಇಪ್ಪತ್ತೈದು
ಮಾತಾಡ್ರಿ,
ಕೊಡ್ಬೇಕು.
ಇದು?
ಸುಮ್ಮನೆ ಮಾತಾಡೋದಲ್ಲ.
ವಿಶ್ವವಿದ್ಯಾಲಯ ನೀವು
ಮಾಲಿ
ಪ್ರೈವೇಟ್
ಮಾಡಿರ್ತಕ್ಕಂಥದ್ದು.
ಮಾಜಿ ಹಾಲಿ
ಪ್ರೈವೇಟ್
ಆಯ್ತು
ಶಿಕ್ಷಣ ಸಚಿವರು
ಪ್ರೈವೇಟ್ ವಿಶ್ವವಿದ್ಯಾನಿಲಯದಲ್ಲಿ ಓದಿಸೋದು, ಬಂದ್ ಬಗ್ಗೆ ಮಾತಾಡೋದು.
ಆಯ್ತು, ಕೂತ್ಕೊಳ್ಳಿ ಅಶ್ವಥ್ ನಾರಾಯಣ ಅವರೇ.
ಅಧ್ಯಕ್ಷರೇ ಅಧ್ಯಕ್ಷರೇ
ಇವ ಏನಾಗತ್ತೆ? ನಾನು ಸ್ವಲ್ಪ ಬೇಗ ಮುಗಿಸಿ ನೋಡಿ.
ಪ್ರೈವೇಟ್ ಸ್ಕೂಲ್ ನಡೆಸ್ತಾರೆ.
ನೀವು ಆಯ್ತು, ಈಗ ಕೂತ್ಕೊಳ್ಳಿ.
ಆಯ್ತು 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 ಆಯ್ತು.
ಈಗ ನೋಡಿ,
ಬೆಲ್ಲದವ್ರೆ
ಯಾರು ಕೂಡ ಔಟ್ ಆಫ್ ಸಬ್ಜೆಕ್ಟ್ ಚರ್ಚೆ ಆಗುದು ಬೇಡ.
ಬೆಲ್ಲದವ್ರೆ ಬೆಲ್ಲದವ್ರೆ, ಸ್ವಲ್ಪ ಅಶ್ವತ್ಥಣ್ಣನ ಕಂಟ್ರೋಲ್ ನೀವು ಒಂದ್ ಸ್ವಲ್ಪ ನಾ
ನಾನು ಸ್ವಾಮಿ ಕಂಟಿನ್ಯೂ
ನೀವು
ಮಾತಾಡಕ ಇಟ್ಕೊಳ್ಳಿ,
ಮಾಡಿ.
ಸ್ವಲ್ಪ ಲಘುನ ಮುಗಿಸ್ರಿ, ಯಾವ್ರ ಮಾತ್ರ ಇದು ಮಾಡಿಸ್ಬೇಡ್ರಿ. ಈಗ ವೈಯಕ್ತಿಕ ಮಾತಾಡೋದು ಬೇಡ,
ಕೂರ್ಸಿ ಸ್ವಲ್ಪ ಅವ್ರ ಭದ್ರ ಇಟ್ಕೊಳ್ಳಿ. ಸನ್ಮಾನ್ಯ ಅಧ್ಯಕ್ಷ,
ಲಘುನ ಮುಗಿಸ್ರಿ.
ಸನ್ಮಾನ್ಯ ಅಧ್ಯಕ್ಷ,
ಈಗ ಒಂದು ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಎಸ್ ಸರ್.
ಈಗ ವಿಪಾರ್ ಆಯ್ತು, ಯಾಕೆ ವಿಪಾರ್ ಸಂಗರ್ ಈಗ ಏನ್ ಹೇಗೆ ನಮ್ಗೆ ಗೊತ್ತಿಲ್ಲ. ಅದು ಈ ರೀತಿಯ ಚರ್ಚೆಗಳು ಮತ್ತೆ ಆ ಕಡೆ ವೈಯಕ್ತಿಕ ಮಾತಾಡೋದು ಕೂಡ ಸರಿ ಇಲ್ಲ, ಸದ್ಯ ಸಂದೇಶಕ್ಕೆ ಹೋಗುದಿಲ್ಲ.
ಏ ಅದನ್ಬರರಿ.
ಈಗ ಕಡತ ಯಾವುದೆಲ್ಲ ವಿಚಾರ ಇದೆ ನನ್ಗೆ ನಾನು ನೋಡ್ತೇನೆ. ಅದು ಯಾವ್ದು ಕಡತ ಎಲ್ಲ ಕೂಡ ಹಿಂದೆ ಮಾಡಿ, ವೈಯಕ್ತಿಕವಾಗಿ ಯಾವುದೇ ವಿಚಾರ ಇದ್ರೂ ಕೂಡ ಅದನ್ನು ವಿಡ್ರಾ ಮಾಡಿ. ಮತ್ತೆ ಈ ರೀತಿಯ ಇದಾಗಬಾರ್ದು. ಇದ ಇದು ಒಂದು ಸಂದೇಶ ಕೂಡ ಕೊಡುದಿಲ್ಲ ನೋಡುವವರಿಗೆ ಕೂಡ ಇದರಲ್ಲಿ. ನಾನು ಸ್ವಲ್ಪ ಬೇಗ ಒಂದು ಮಾತು ಮುಗಿಸಿ.
ಆಯ್ತು ಅಧ್ಯಕ್ಷ, ಆಯ್ತಾಯ್ತು, ಸುಮ್ಮನೆ ಇರಪ್ಪ. ಅಧ್ಯಕ್ಷರೇ, ನಾನು ಯಾವುದನ್ನು ಪ್ರಚೋದನೆ ಮಾಡೋಕ್ಕೋ ಅಥವಾ ಸುಳ್ಳು ದತ್ತಾಂಶವನ್ನು ಹೇಳಲಿಕ್ಕೋ ನಾನು ಪ್ರಯತ್ನ ಮಾಡ್ತಿಲ್ಲ. ಇಲಾಖೆಯಿಂದ ಪಡೆದಂತ ಅಂಕಿಅಂಶಗಳನ್ನಷ್ಟೇ ವಿವರಿಸ್ತಾ ಇದ್ದೀನಿ.
ಅದು ನೀವೆಲ್ಲ ಸರಿ ಉಂಟಾ ಸರಿ ಇಲ್ಲದಿದ್ರು ಕೂಡ ದಯವಿಟ್ಟು ಶಾಂತ ರೀತಿಯಿಂದ ಇರಿ.
ಅದಕ್ಕೆ ಇಲ್ಲಿ ಒಂದೇನಾಯ್ತು, ಇಲ್ಲಿ ಮಾಜಿ ಶಿಕ್ಷಣ ಸಚಿವರು, ಹಾಲಿ ಶಿಕ್ಷಣ ಸಚಿವರು, ಆಮೇಲೆ ಇಬ್ರು ಕೂತ್ಕೊಂಡು ಮಾತಾಡ್ಲಿ, ನಮಗ್ ತೊಂದರೆ ಕೊಡದೇ ಸಾಕು. ಇಲ್ಲಿ
ಚಂದ್ರ ಕೂತ್ಕೊಳ್ಳಿ ಅವರು.
ಸನ್ಮಾನ್ಯ ಅಧ್ಯಕ್ಷರೇ, ಈ ರೀತಿ ತಾರತಮ್ಯ ಇದ್ದಂತ ಶಿಕ್ಷಣ ವ್ಯವಸ್ಥೆಯಲ್ಲಿ.